ಡಾಕ್ಟರ್, ಹಾಗೆ ಈಗ ಏನಾಗ್ತದೆ ಅಂದ್ರೆ ತುಂಬಾ ಜನಕ್ಕೆ ಸಿಂಪ್ಟಮ್ಸ್ ಗೊತ್ತಾಗ್ತಾ ಇಲ್ಲ. ಅಂಡ್ ಫಾರ್ ಎಕ್ಸಾಂಪಲ್ ಚೆಸ್ಟ್ ಪೇನ್ನ ಕೂಡ ಹಾರ್ಟ್ ಪೇನ್ ಅಂತ ಅಂದ್ಕೊಳ್ಳೋರಿದ್ದಾರೆ. ಹಾಗೆ ಹಾರ್ಟ್ ಪೇನ್, ಚೆಸ್ಟ್ ಪೇನು ಯೂಶಲ್ ಆಗಿ ಈಗ ಜನರೇಷನ್ಸ್ಗೆ ಹೇಗಾಗಿದೆ ಅಂದ್ರೆ, ನಾವು ಕೇಳ್ತಾ ಇರ್ತೀವಿ, ಫ್ರೆಂಡ್ಸ್ ಹೇಳೋದಾಗಿರ್ಬೋದು ಅಥವಾ ಪೇರೆಂಟ್ಸೇ ಹೇಳೋದಾಗಿರ್ಬೋದು, ನಂಗೆ ಯಾಕೋ ಎದೆ ನೋವ್ತಾ ಇದೆ ಅಂತ ಹೇಳ್ತಾರೆ. Whether it's heart pain or chest pain ಅಥವಾ ಸಿಂಪ್ಟಮ್ಸ್ ಏನು, ಎಕ್ಸಾಕ್ಟ್ ಸಿಂಪ್ಟಮ್ಸ್ ಏನು, ಹೇಗ್ ಗೊತ್ತಾಗುತ್ತೆ ನಮ್ಗೆ ಓಕೆ ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ಇದೆ ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಆಗುವಂತಹ ಚಾನ್ಸಸ್ ಇದೆ, ಅದು ಹೇಗ್ ಗೊತ್ತಾಗುತ್ತೆ?
ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕ್ ಸೈನ್ಸ್ ಅನ್ನೋದು ಹೇಗೆ ವಯಸ್ಸಾದವರಲ್ಲಿ ಆಗುತ್ತೆ, ಅದೇ ರೀತಿ ಕೂಡ ಯುವಕರಲ್ಲೂ ಕೂಡ ಆಗುತ್ತೆ. ಕಾಮನ್ ಆಗಿ ಅವರಿಗೆ ಚೆಸ್ಟ್ ಪೇಯ್ನ್ ಅನ್ನೋದಕ್ಕಿಂತ ಎದೆ ಭಾರ ಅಂತ ಹೇಳ್ತಾರೆ. ಇಲ್ಲಿ ಎದೆನಲ್ಲಿ ಏನೋ ಭಾರ ಇಟ್ಟಂಗಿದೆ, ಯಾರೋ ಒತ್ತಾ ಇದ್ದಾರೆ, ಒಂದು ತುಂಬ ಎಲಿಫೆಂಟ್ ಆನೆ ಕೂತ ಥರ ಇದೆ ಅಂತ ಅನ್ನೋ ಥರ ಅನಿಸುತ್ತೆ. ಒಂದೊಂದ್ಸಲ ಅದು ಎದೆ ನೋವು ಕೂಡ ಅದು ದವಡೆಗೆ ಮತ್ತು ಬೆನ್ನಿಗೆ, ಎಡಗೈಗೆ ಮತ್ತು ಎರಡು ಕೈಗೆ, ಇನ್ನೊಂದು ಹೊಟ್ಟೆಯ ಮೇಲ್ಭಾಗದಲ್ಲೂ ಕೂಡ ಕಾಣಿಸ್ಬೋದು. ಆವಾಗ ಆ ಚೆಸ್ಟ್ ಡಿಸ್ಕಂಫರ್ಟ್ ಅಂತ ಬರೋ ಟೈಮಲ್ಲಿ ಅವ್ರಿಗೆ ತುಂಬ ಬೆವರುವಂಥದ್ದು, ಸಡನ್ನಾಗಿ ಸುಸ್ತಾಗುವಂಥದ್ದು, ಇಲ್ಲ ನನಗೇನೋ ಆರೋಗ್ಯ ಸರಿ ಇಲ್ಲ, ಸತ್ತೋಗ್ತೀನಿ ಅಂತ ಫಿಯರ್ ಆಫ್ ಡೆತ್ ಅನ್ನುವಂಥದ್ದು, ಮತ್ತು ತುಂಬ ಸುಸ್ತಾಗುವಂಥದ್ದು, ಇದೆಲ್ಲ ಹಾರ್ಟ್ ಅಟ್ಯಾಕ್ ಬರುವಂಥ ಮೇಜರ್ ಹಾರ್ಟ್ ಅಟ್ಯಾಕ್ ಆದಾಗಂತ ಕಾಣಿಸ್ಕೊಳ್ಳುವಂಥ ಸೂಚನೆಗಳು. ಆದರೆ ತುಂಬ ಜನಕ್ಕೆ ಇದು ಮೇಜರ್ ಹಾರ್ಟ್ ಅಟ್ಯಾಕ್ ಬರೋಕ್ಕಿಂತ ತುಂಬ ಸಲ ವಾರ್ನಿಂಗ್ ಸೈನ್ಸ್ ಇರುತ್ತೆ. ಏನಂದಾಗ ಅವರು ತುಂಬ ವಾಕಿಂಗ್ ಎಕ್ಸಸೈಸ್ ಮಾಡಬೇಕಾದ್ರೆ, ಮೆಟ್ಲ ಮೇಲೆ ಹತ್ತಬೇಕಾದ್ರೆ ಮತ್ತು ಊಟ ಆದಮೇಲೆ ಅವ್ರಿಗೆ ಎದೆ ಉರಿ, ಎದೆ ಭಾರ ಅಂತ ಕಾಣಿಸ್ಕೊಳ್ಳುತ್ತೆ. ಅದು ಕೂಡ ಅರ್ಲಿ ಸೈನ್, ಹಾರ್ಟ್ ಅಟ್ಯಾಕ್ದು ವಾರ್ನಿಂಗ್ ಸೈನ್ ಇರುತ್ತೆ. ತುಂಬ ಜನ ಅದನ್ನು ಗ್ಯಾಸ್ಟ್ರೈಟಿಸ್, ಹಾರ್ಟ್ ಬರ್ನ್ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ನಾವು ತುಂಬ ಸಲ ನೋಡಿದ್ವಿ, ಗ್ಯಾಸ್ಟ್ರಿಕ್ ಅಂತ ಅಂದ್ಕೊಂಡು we have seen they have sacrificed their life also because this heart attack is not diagnosed at early stage. So ನಾರ್ಮಲಾಗಿ suppose there are two categories of patients. ಒಬ್ರು ಹೇಳ್ತಾರೆ, ನನಗೇನು ತೊಂದರೆ ಇಲ್ಲ, ಆರಾಮಾಗಿ ಸುಮ್ಮನೆ ಇದ್ದರೆ ಆರಾಮಾಗಿರ್ತೀನಿ, ಓಡಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ದೂರ ಓಡಾಡಿದ್ರೆ ನನಗೆ ಸುಸ್ತು, ಉಬ್ಸ ಆಗುತ್ತೆ, ಎದೆ ಭಾರ, ಎದೆ ಉರಿ ಆಗುತ್ತೆ, ಕೈಲಿ ನೋವು ಕಾಣಿಸ್ಕೊಳ್ಳುತ್ತೆ. ಅದು ಯಾವಾಗ ನಾವು ಸ್ಟ್ರೆಸ್ಸಲ್ಲಿ ಮತ್ತು ಎಕ್ಸಸೈಸ್ ಮಾಡ್ತೀವಿ, ಊಟ ಆದಮೇಲೆ ಕಾಣಿಸ್ಕೊಳ್ಳುತ್ತೆ, ಅದು ಹಾರ್ಟ್ಗೆ ಸಂಬಂಧಪಟ್ಟಿದ್ದು. ಮತ್ತು ಇನ್ನೊಬ್ರು ಹೇಳ್ತಾರೆ, ಇಲ್ಲ ನಾನು ಸುಮ್ಮನೆ ಇದ್ದರೂ ಇಲ್ಲಿ ನೋವಿರುತ್ತೆ, ಇಲ್ಲಿ ಕಾಣಿಸ್ಕೊಳ್ಳುತ್ತೆ, ಕೈಲಿ ನೋವಿರುತ್ತೆ, ಓಡಾಡ್ಬೇಕಾದ್ರೆ ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ ಅಂತ ಅಂದರೆ ಅದು ಹಾರ್ಟಿಗೆ ಸಂಬಂಧಪಟ್ಟಿದ್ದಲ್ಲ. ಹಾರ್ಟ್ ಯೂಸಲಿ ಓಡಾಡ್ಬೇಕಾದ್ರೆ, ಎಕ್ಸಸೈಸ್ ಮಾಡ್ಬೇಕಾದ್ರೆ ಬರುತ್ತೆ. ಬಟ್ ಆದರೂ ಕೂಡ ಎಷ್ಟೋ ಸಲ ಗ್ಯಾಸ್ಟ್ರೈಟಿಕ್ಕು ಮತ್ತು ಹಾರ್ಟ್ ಅಟ್ಯಾಕ್ನ ತುಂಬ ಮಿಸ್ಡಯಾಗ್ನೋಸ್ ಆಗುತ್ತೆ. ಡೌಟ್ ಇದ್ದಾಗ ಎವ್ಯಾಲ್ಯೂಯೇಟ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಎಷ್ಟೋ ಹಾರ್ಟ್ ಅಟ್ಯಾಕ್ಗಳು ಗ್ಯಾಸ್ಟ್ರೈಟಿಸ್ ಆಗಿ ಬರುತ್ತೆ. ತುಂಬ ಜನಕ್ಕೆ ಹೊಟ್ಟೆ ಉರಿ, ಇಲ್ಲಿ ಎದೆ ಉರಿ ಮತ್ತು ವಾಮಿಟಿಂಗು ಮತ್ತು ಡಯೇರಿಯಾ ಅನ್ನೋದು ಕೂಡ ರೇರಾಗಿ ಆಗುತ್ತೆ. ಅದರಿಂದ ಗ್ಯಾಸ್ಟ್ರಿಕ್ನ ನೆಗ್ಲೆಕ್ಟ್ ಮಾಡ್ದೇ ನಿಮ್ಮ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.